ಈಗ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯಿಂದ ಅದ್ದೂರಿಯಾಗಿ ಶಿಕ್ಷಕರ ದಿನಾಚರಣೆ ಮಾಡಿದ್ದಾರೆ. ಬಂದವರು ತಾವೆಲ್ಲ ಶಿಕ್ಷಕರು, ತಾವೆಲ್ಲ ಹಿರಿಯರು ಬಂದು ಸಂತೋಷ ಪಟ್ಟಿದ್ದೀರಾ. ಹೇಳಿ ಸರ್, ಒಂದು ಕಾರ್ಯಕ್ರಮದ ಬಗ್ಗೆ.
ಈ ಕಾರ್ಯಕ್ರಮ, ಇವತ್ತು ಆದಂತ ಕಾರ್ಯಕ್ರಮ ಏನಿದೆಯಲ್ಲ, ಎಲ್ಲ ಈ ಕಾರ್ಯಕ್ರಮ ಅತ್ಯಂತ ಅರ್ಥಪೂರ್ಣವಾದಂತ ಕಾರ್ಯಕ್ರಮ, ಎಲ್ಲ ಒಂದು ಪರಿಪೂರ್ಣತೆಯಿಂದ ಕೂಡಿದಂತ ಕಾರ್ಯಕ್ರಮ. ಯಾಕಂದ್ರೆ ಇಲಾಖೆ ವತಿಯಿಂದ ಕೊಡಮಾಡ್ತಕ್ಕಂತ ಪ್ರಶಸ್ತಿಗಳು ಕೆಲವು ಶಿಕ್ಷಕರಿಗೆ, ಪ್ರತಿಭಾನ್ವಿತ ಶಿಕ್ಷಕರಿಗೆ ಸಿಗದೇ ಇರಬಹುದು. ಆ ದಿಶೆಯಲ್ಲಿ ಈ ಒಂದು ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷವು ಆ ಪ್ರತಿಭಾನ್ವಿತ ಶಿಕ್ಷಕರನ್ನು ಗುರುತಿಸಿ ಅವರಿಗೆ ಒಂದು ರಾಜ್ಯ ಮಟ್ಟದ ಶ್ರೇಷ್ಠ ಶಿಕ್ಷಕ ಪ್ರಶಸ್ತಿಯನ್ನು ಕೊಡಮಾಡ್ತಕ್ಕಂಥದ್ದು ಆ ಒಂದು ಕಾರ್ಯವೆಲ್ಲ ನಿಜವಾಗಲೂ ಇದು ಶ್ಲಾಘನೀಯ ಆಗ್ತದೆ. ಇದು ನಮ್ಮ ಏನು ಪ್ರಶಸ್ತಿ ಪುರಸ್ಕೃತರಿಗೆ ನಮ್ಮ ಜವಾಬ್ದಾರಿಯನ್ನು ಹೆಚ್ಚಿಸಿದೆ. ನಾವು ಇನ್ನೂ ಹೆಚ್ಚು ಮೌಲ್ಯಾಧಾರಿತ ಶಿಕ್ಷಣವನ್ನು ಮಕ್ಕಳಿಗೆ ನಾವು ಕೊಡಬೇಕು, ಸಮಾಜವನ್ನು ತಿದ್ದಬೇಕು ಅಂತಕ್ಕಂಥ ಜವಾಬ್ದಾರಿ ನಮ್ಮ ಮೇಲೆ ಹೆಚ್ಚು ಬಿದ್ದಿದೆ. ಆ ದಿಶೆಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೇವೆ. ಆ ದಿಶೆಯಲ್ಲಿ ಈ ಒಂದು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಏನಿದೆಲ್ಲ, ಈ ರಾಜ್ಯ ಘಟಕದ ಅಧ್ಯಕ್ಷರಾದಂತ ಗೌರವಾನ್ವಿತ ಶ್ರೀ ಬಸವರಾಜ್ ಗುರುಕರ್ ಸರ್ ಅವರ ನೇತೃತ್ವದಲ್ಲಿ ಈ ಒಂದು ಅತ್ಯುತ್ತಮವಾದಂತಹ ಕಾರ್ಯಕ್ರಮ ಕಳೆದ ವರ್ಷದಿಂದ ಜರುಗ್ತಾ ಇದೆ. ಹಾಗಾಗಿ ನಾವು ಪ್ರಪ್ರಥಮವಾಗಿ ಮಾನ್ಯ ಗುರುಕರ್ ಸಾಹೇಬರಿಗೆ ಹಾಗೂ ಮಾನ್ಯ ಡಿ.ಕೆ. ಶಿವಕುಮಾರ್ ಸಾಹೇಬರಿಗೂ ಯಾವತ್ತೂ ಗೌರವಾನ್ವಿತ ಕೆಪಿಸಿಸಿ ಪದಾಧಿಕಾರಿಗಳು ನಾವು ಈ ಎಲ್ಲ ಶಿಕ್ಷಕರ ಪರವಾಗಿ, ಎಲ್ಲ ಹಿರಿಯರ ಪರವಾಗಿ ನಾನು ಅಭಿನಂದನೆಗಳನ್ನು, ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ ಸರ್.
ಸರ್, ಇನ್ನೊಂದು ಸರ್, ತಾವು ಹಿರಿಯರು, ಹಿರಿಯ ಶಿಕ್ಷಕರು, ಇನ್ನೊಂದು ವಿಷಯಕ್ಕೆ ಸಂತೋಷ ಪಡ್ತೀವಿ. ನಮ್ಮ ಕರ್ನಾಟಕದ ಸರ್, ಇಡೀ ದೇಶದ ಒಂದು IAS, IPS, KS ಅದೇ ಅಂತ ಇಂಥ ಉನ್ನತ ಮಟ್ಟದ ಸ್ಥಾನ ಪಡೆದ್ರು ಶಿಕ್ಷಕರು ಸರಳವಾಗಿ ಇರ್ತಾರೆ. ಅದ್ರ ಬಗ್ಗೆ ತಾವು ಹೇಳಿ ಸರ್.
ಸರ್, ಶಿಕ್ಷಕರಿಗೆ ಸ್ಥಾನಮಾನ ಹೇಗಿದೆ ಅಂತಂದ್ರೆ, ಈಗಾಗಲೇ ಕಾರ್ಯಕ್ರಮದಲ್ಲಿ ಒಂದು ದೃಷ್ಟಾಂತವನ್ನು ಹೇಳಿದ್ರು, ಮೊನ್ನೆ ಚಂದ್ರಶೇಖರ್ ಅವರು ಹೇಳಿದ್ರು. ಅಂದ್ರೆ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಅಂತ ಹೇಳ್ತಾರೆ. ಅಂದ್ರೆ ಗುರುವನ್ನು ಬ್ರಹ್ಮ ದೇವರು ಅಂತಕ್ಕಂಥ ಪೂಜಿಸ್ತಕ್ಕಂಥ ಕಾಲ. ಗುರು ಬ್ರಹ್ಮ ಗುರು ವಿಷ್ಣು, ಗುರು ಬದುಕಿಸ್ತಾನೆ ಇನ್ನೊಬ್ಬನ. ಮತ್ ಮಕ್ಕಳಿಗೆ ಶಿಕ್ಷಣ ಪ್ರೇಮಿಗಳನ್ನು ನಾವು ಹುಟ್ಟು ಹಾಕ್ತೇವೆ, ಶಿಕ್ಷಣವನ್ನು ಕೊಡ್ತೇವೆ. ಪೋಷಕರು ಹೌದು, ನಾವು ಗೈಡ್ ಹೌದು. ಅದೇ ರೀತಿ ಗುರು ದೇವ ಮಹೇಶ್ವರ, ಗುರು ಸಾಕ್ಷಾತ್ ಮಹೇಶ್ವರನ ಹೌದು. ಅಂದ್ರೆ ಈ ನಮ್ಮ ಮಕ್ಕಳಲ್ಲಿರ್ತಕ್ಕಂಥ ಕೆಲವು ನ್ಯೂನತೆಗಳನ್ನು, ಏನು ಡಿಸ್ಅಡ್ವಾಂಟೇಜ್ ಏನಿರುತ್ತಲ್ಲ, ಏನು ನ್ಯೂನತೆಗಳನ್ನು, ಅಂಧಕಾರವನ್ನು ಹೊಡೆದೋಡಿಸ್ಲಿಕ್ಕೆ ನಾವು ಸತತ ಪ್ರಯತ್ನ ಮಾಡ್ತೇವೆ, ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಆ ದಿಶೆಯಲ್ಲಿ ಶಿಕ್ಷಕರ ವೃತ್ತಿ ಅತ್ಯಂತ ಶ್ರೇಷ್ಠವಾದಂತ ವೃತ್ತಿ, ಪವಿತ್ರವಾದಂತ ವೃತ್ತಿ ಅಂತ ನಾವು ಭಾವಿಸಿದ್ದೇವೆ. ಮತ್ತೊಮ್ಮೆ ಈ ಎಲ್ಲಾ ಸಂಘಟಕರಿಗೆ ನಾವು ಅಭಿನಂದನೆಗಳು, ಧನ್ಯವಾದಗಳು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ. ನಾನು ನಿಂಗಪ್ಪ ಸವಣೂರ್, ಧಾರವಾಡ, ಧಾರವಾಡ.